ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಿಗೆ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 62ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಸೀತೆಯನ್ನು ಕಂಡು ಆನಂದದಿಂದ ಕಿಷ್ಕಿಂದೆಗೆ ಹಿಂದಿರುಗುತ್ತಿರುವ ಕಪಿಗಳು, ಕಪಿಸೈನ್ಯದ ಎಲ್ಲರೂ ಕೂಡ ಅಂಗದನ ಅನುಮತಿ ಪಡೆದು ಅವರೆಲ್ಲರೂ ಸುಗ್ರೀವನಿಗೆ ಪರಮಪ್ರಿಯವಾದ ಮಧುವನಕ್ಕೆ ಮುತ್ತಿಗೆ ಹಾಕಿ ಅಲ್ಲಿ ಜೇನು ಕುಡಿದು ಮದವೇರಿದವರಂತೆ ಆಡುತ್ತಿರುವರು. ವಾನರ ಶ್ರೇಷ್ಠನಾದ ಹನುಮಂತನು ಅವರನ್ನು ಕುರಿತು, ವಾನರರಿರ, ನಿಶ್ಚಲವಾದ ಮನಸ್ಸಿನಿಂದ ನೀವು ಮಧುವನ್ನು ಕುಡಿಯಿರಿ, ನಿಮಗೆ ಅಡ್ಡಲಾಗಿ ಬರುವವರನ್ನು ನಾನು ನಿವಾರಿಸುವೆನು ಎಂದನು. ಹನುಮಂತನ ಮಾತನ್ನು ಕೇಳಿ ವಾನರರಿಗೆ ಮುಖ್ಯನಾದ ಅಂಗದನು ಅನುಗ್ರಹ ಬುದ್ಧಿಯುಳ್ಳವನಾಗಿ, ಕಪಿಗಳು ಮಧುವನ್ನು ಕುಡಿಯಲಿ, ಕಾರ್ಯ ಸಾಧನೆ ಮಾಡಿಕೊಂಡು ಬಂದಿರುವ ಹನುಮಂತನ ಮಾತನ್ನು ನಾನು ಅವಶ್ಯವಾಗಿ ನಡೆಸಿಕೊಡಲೇಬೇಕು. ಅದು ಮಾಡಬಾರದ ಕೆಲಸವೇನಾದರೂ ಮಾಡಬಾರದ ಕೆಲಸವಾದರೂ ಮಾಡಬೇಕಾದುದೇ. ಹೀಗಿರುವಾಗ ಇಂಥ ವಿಚಾರಕ್ಕೆ ಹೇಳಬೇಕೇ ಎಂದು ಉತ್ತರ ಕೊಟ್ಟನು. ಅಂಗದನ ಬಾಯಿಯಿಂದ ಬಂದ ಮಾತನ್ನು ವಾನರ ಶ್ರೇಷ್ಠರು ಕೇಳಿ ಸಂತೋಷಗೊಂಡು ಭಲೇ ಭಲೇ ಎಂದು ಆತನನ್ನು ಗೌರವಿಸಿದರು. ವಾನರರೆಲ್ಲರೂ ವಾನರ ಶ್ರೇಷ್ಠನಾದ ಅಂಗದನನ್ನು ಗೌರವಿಸಿ ಮಧುವನವಿರುವ ಸ್ಥಳಕ್ಕೆ ನದಿ ವೇಗದಂತೆ ವೇಗವಾಗಿ ಹೋದರು. ಮಧುವನವನ್ನು ಹೊಕ್ಕು ತಮ್ಮ ಪರಾಕ್ರಮದಿಂದ ವನಪಾಲಕರನ್ನು ಓಡಿಸಿದರು. ಪರ ಅಪ್ಪಣೆ ದೊರೆತುದರಿಂದಲೂ ಸೀತೆಯ ವಿಚಾರವನ್ನು ಕಂಡು ಕೇಳಿದ ಸಂತೋಷದಿಂದಲೂ ಸಮರ್ಥರಾದ ಅವರೆಲ್ಲರೂ ಆಗ ಅಲ್ಲಿ ಸ್ವೇಚ್ಛೆಯಿಂದ ಮಧುವನ್ನು ಕುಡಿದರು. ರಸಭರಿತವಾದ ಹಣ್ಣುಗಳನ್ನು ಸ್ವೀಕರಿಸಿದರು. ಆಗ ಮಧುವನಕ್ಕೆ ಸೇರಿದ ಕಾವಲುಗಾರರು ಬಂದು ಸೇರಲು 100 ಗಟ್ಟಲೆಯಲ್ಲಿ ಎಲ್ಲರೂ ಹಾರಿ ಬಂದು ಅವರನ್ನು ಹೊಡೆದರು. ದೊನ್ನೆಗಳ ಅಳತೆಯಲ್ಲಿ ಅಂದರೆ ಕೈತುಂಬ ಜೇನನ್ನು ಕೈಗಳಲ್ಲಿ ಹಿಡಿದುಕೊಂಡು ಎಲ್ಲರೂ ಒಟ್ಟಿಗೆ ಸೇರಿ ಕುಡಿಯುತ್ತಿದ್ದರು. ಕೆಲವರು ಕಾವಲುಗಾರರನ್ನು ಹೊಡೆಯುತ್ತಿದ್ದರು. ಜೇನಿನಂತೆಯೇ ಕಂದು ಬಣ್ಣದವರಾದ ಕೆಲವರು ಜೇನನ್ನು ಕುಡಿದು ಉಗಿಯುತ್ತಿದ್ದರು. ಕೆಲವರು ಮದವೇರಿ ಜೇನು ಕುಡಿದು ಉಳಿಯುವ ಮೇಣದಿಂದ ಒಬ್ಬರನ್ನೊಬ್ಬರು ಹೊಡೆಯುತ್ತಿದ್ದರು. ಕೆಲವರು ಮರಗಳ ಬುಡದಲ್ಲಿ ರೆಂಬೆಗಳನ್ನು ಹಿಡಿದು ನಿಂತರು. ಬಹಳವಾಗಿ ಮದವೇರಿ ಆಯಾಸ ಪಡುತ್ತಾ ಎಲೆಗಳನ್ನು ಹಾಸಿ ಮಲಗಿದರು. ಜೇನಿನಿಂದ ಮದವೇರಿ ಹುಚ್ಚನಂತೆ ಕೆಲವರು, ಸಂತೋಷಗೊಂಡವರಂತೆ ಕೆಲವರು, ವಾನರರು ಒಬ್ಬರನ್ನೊಬ್ಬರು ಎತ್ತಿ ಹಾಕುವರು, ಬೀಳಿಸುವರು. ಕೆಲವರು ಸಿಂಹನಾದ ಮಾಡುವರು, ಕೆಲವರು ಸಂತೋಷಗೊಂಡಂತೆ ಕೂಗುವರು. ಜೇನಿನಿಂದ ಮದವೇರಿ ಕೆಲವರು ಕಪಿಗಳು ನೆಲದ ಮೇಲೆ ಮಲಗಿ ನಿದ್ರಿಸಿದರು. ಏನನ್ನೋ ಮಾಡಿಬಿಟ್ಟು ಕೆಲವರು ನಗುವರು, ಕೆಲವರು ಇನ್ನೇನನ್ನೋ ಮಾಡುವರು. ಮಾಡಿಬಿಟ್ಟು ಕೆಲವರು ಹೇಳಿಕೊಳ್ಳುವರು, ಕೆಲವರು ಅದನ್ನು ಬೇರೆಯಾಗಿ ತಿಳಿಯುವರು.
ದಧಿಮುಖನ ಸೇವಕರಾದ ಜೇನು ಕಾಯುವವರು ಆ ಭಯಂಕರರಾದ ವಾನರರಿಂದ ತಡೆಯಲ್ಪಟ್ಟು ದಿಕ್ಕು ದಿಕ್ಕಿಗೆ ಓಡಿಹೋದರು. ವನಪಾಲಕರಲ್ಲಿ ಕೆಲವರನ್ನು ಮೊಣಕಾಲುಗಳಿಂದ ಹಿಡಿದೆಳೆದು ಮೇಲಕ್ಕೆ ಎತ್ತಿ ಹಾಕಿದರು. ಅವರು ಅತ್ಯಂತ ಭೀತರಾಗಿ ದಧಿಮುಖನ ಬಳಿಗೆ ಹೋಗಿ ಹೀಗೆ ಹೇಳಿಕೊಂಡರು: ಹನುಮಂತನಿಂದ ಅಪ್ಪಣೆ ಪಡೆದು ಬಲಪ್ರಯೋಗ ಮಾಡಿ ಮಧುವನವನ್ನು ಧ್ವಂಸ ಮಾಡುತ್ತಿರುವರು. ನಮ್ಮನ್ನು ಮೊಣಕಾಲುಗಳಿಂದ ಹಿಡಿದೆಳೆದು ಮೇಲಕ್ಕೆ ಎತ್ತಿ ಹಾಕಿದರು ಎಂದು ಹೇಳಿದರು. ವನಪಾಲಕನಾದ ದಧಿಮುಖನು ಆಗ ಕೋಪಗೊಂಡು ಮಧುವನವು ಧ್ವಂಸವಾಗುವುದನ್ನು ಕೇಳಿ, ಇಲ್ಲಿ ಬನ್ನಿರಿ, ಹೋಗೋಣ, ಮಧುವನ್ನು ಕುಡಿಯುತ್ತಿರುವ ಬಲಗರ್ವಿತರಾದ ವಾನರರನ್ನು ಬಲಪ್ರಯೋಗ ಮಾಡಿ ಓಡಿಸೋಣ ಎಂದು ಆ ಕಪಿಗಳನ್ನು ಸಮಾಧಾನಪಡಿಸಿದನು. ದಧಿಮುಖನ ಆ ಮಾತು ಕೇಳಿ ಕಾವಲುಗಾರರಾಗಿದ್ದ ವೀರರಾದ ವಾನರ ಶ್ರೇಷ್ಠರು ಆತನೊಡನೆಯೇ ಮಧುವನಕ್ಕೆ ಮತ್ತೆ ಬೇಗನೆ ತೆರಳಿದರು. ಇವರ ನಡುವೆ ದಧಿಮುಖನು ರಭಸದಿಂದ ಮರವೊಂದನ್ನು ಕಿತ್ತು ವೇಗದಿಂದ ಓಡಿಬಂದನು. ಆ ಕಪಿಗಳೆಲ್ಲರೂ ಹಾಗೆಯೇ ಓಡಿಬಂದರು. ಆ ವಾನರರು ಕಲ್ಲುಗಳನ್ನು, ಮರಗಳನ್ನು, ಬೆಟ್ಟಗಳನ್ನು ಹಿಡಿದು ತಂದು ಕುಪಿತರಾಗಿ ಆ ವಾನರ ಶ್ರೇಷ್ಠರಿದ್ದೆಡೆಗೆ ಬಂದರು. ತಮ್ಮ ಒಡೆಯನ ಮಾತನ್ನು ಮನಸ್ಸಿನಲ್ಲಿ ಧರಿಸಿ ಆ ವೀರರು ಸಾಲ ತಾಲ ವೃಕ್ಷಗಳನ್ನು, ಕಲ್ಲುಗಳನ್ನು ಆಯುಧವಾಗಿ ಪಡೆದು ವೇಗದಿಂದ ಓಡಿಬಂದರು. ಮರಗಳ ಮೇಲೂ ನೆಲದ ಮೇಲೆಯೂ ಇದ್ದ ಬಲಗರ್ವಿತರಾದ ವಾನರರನ್ನು ಆಗ ವೀರರಾದ ವನಪಾಲಕರು ಸಾವಿರ ಗಟ್ಟಲೆಯಲ್ಲಿ ಬಂದು ಮುತ್ತಿದರು. ಕೋಪಗೊಂಡಿದ್ದ ದಧಿಮುಖನನ್ನು ಕಂಡು ಹನುಮಂತನೇ ಮೊದಲಾದ ವಾನರ ಶ್ರೇಷ್ಠರು ವೇಗದಿಂದ ಓಡಿಬಂದರು. ಮರದ ಸಮೇತ ಮೇಲೆ ಬೀಳುತ್ತಲಿದ್ದ ಮಹಾಬಾಹುವು ಮಹಾಬಲನೂ ಆದ ತನ್ನ ಹಿರಿಯ ಬಂಧುವನ್ನು ಅಲ್ಲಿ ಕೋಪಗೊಂಡು ಅಂಗದನು ತೋಳುಗಳಿಂದ ಹೊಡೆದನು. ಆತನು ತನ್ನ ಹಿರಿಯ ಬಂಧುವು ಅಂದರೆ ತನಗೆ ಪೂಜ್ಯನು ಎಂದು ಅರಿತುಕೊಳ್ಳದೆ ಮದಾಂಧನಾದ ಅಂಗದನು ಆತನನ್ನು ಅಂದರೆ ದಧಿಮುಖನನ್ನು ವೇಗದಿಂದ ನೆಲದಲ್ಲಿ ತಿಕ್ಕಿ ಹಾಕಿದನು. ವೀರನಾದ ಆ ಕಪಿಶ್ರೇಷ್ಠನು ತೋಳು, ತೊಡೆ, ಭುಜಗಳನ್ನು ಮುರಿದು ಸಂಕಟಪಡುತ್ತಾ ರಕ್ತದಿಂದ ನೆನೆದು ಒಡನೆಯೇ ಮೈಮರೆತನು. ಒಡನೆಯೇ ಸಮಾಧಾನ ತಂದುಕೊಂಡು ರಾಜನ ಸೋದರ ಮಾವನಾದ ಆತನು ಬಹುಕೋಪಗೊಂಡು ಜೇನಿನಿಂದ ಮೈಮರೆತಿದ್ದ ವಾನರರನ್ನು ದೊಣ್ಣೆಯಿಂದ ಅಟ್ಟಿದನು. ಆ ವಾನರರಿಂದ ಹೇಗೋ ಬಿಡುಗಡೆ ಹೊಂದಿ ಆ ವಾನರೋತ್ತಮನು ಅಂದರೆ ದಧಿಮುಖನು ತನ್ನ ಬಳಿಗೆ ಬಂದು ಸೇರಿದ ಸೇವಕರಿಗೆ ಏಕಾಂತ ಸ್ಥಳಕ್ಕೆ ಬಂದು ಹೇಳಿದನು: ಇವರು ಇಲ್ಲಿರಲಿ, ನಮ್ಮ ಒಡೆಯನಾದ ವಿಸ್ತಾರವಾದ ಕಂಠವುಳ್ಳ ಸುಗ್ರೀವನು ರಾಮನು ಇರುವಲ್ಲಿಗೆ ಹೋಗೋಣ. ರಾಜನಿಗೆ ಅಂಗದನ ಅಪರಾಧವೆಲ್ಲವನ್ನೂ ಹೇಳುವೆನು. ಆತನು ಕೇಳಿ ಕೋಪಗೊಂಡು ಕಪಿಗಳನ್ನು ಹೊಡೆಯುವನು. ತಂದೆ ತಾತಂದಿರಿಂದ ಬಂದಿರತಕ್ಕ ದೇವತೆಗಳಿಂದಲೂ ಪ್ರವೇಶಿಸಲು ಸಾಧ್ಯವಾದ ದಿವ್ಯವಾದ ಈ ಮಧುವನವು ಮಹಾತ್ಮನಾದ ಸುಗ್ರೀವನಿಗೆ ಪ್ರಿಯವಾದುದು. ಮಧುಮೋಹಿತರಾಗಿ ಆಯಸ್ಸು ಮುಗಿದಿರುವ ಈ ಕಪಿಗಳೆಲ್ಲರನ್ನು ಅವರು ಅವರ ಮಿತ್ರ ಜನರೊಂದಿಗೆ ದೊಣ್ಣೆಯಿಂದ ಹೊಡೆದು ಹಾಕುವನು. ರಾಜಾಜ್ಞೆಯನ್ನು ವಿರೋಧಿಸುವ ಈ ದುರಾತ್ಮರು ವಧಾರ್ಹರು. ಅಸಹನೆಯಿಂದ ಹುಟ್ಟಿರುವ ನಮ್ಮ ರೋಷವು ಫಲದಾಯಕವಾಗುವುದು.
ವನಪಾಲಕರಿಗೆ ಹೀಗೆನ್ನುತ್ತಾ ಮಹಾಬಲಶಾಲಿಯಾದ ದಧಿಮುಖನು ಒಡನೆಯೇ ಮೇಲಕ್ಕೆ ಹಾರಿ ವನಪಾಲಕರೊಡಗೂಡಿ ಹೊರಟು ಹೋದನು. ನಿಮಿಷ ಮಾತ್ರದಲ್ಲಿ ಆ ವಾನರನು ಬುದ್ಧಿವಂತ ವಾನರನಾದ ಸೂರ್ಯಪುತ್ರ ಸುಗ್ರೀವನಿರುವಲ್ಲಿಗೆ ಬಂದು ಸೇರಿದನು. ರಾಮನನ್ನು ಲಕ್ಷ್ಮಣನನ್ನು ಸುಗ್ರೀವನನ್ನು ಕಂಡು ಮಟ್ಟಸವಾದ ಸ್ಥಳದಲ್ಲಿ ಆಕಾಶದಿಂದ ಧುಮುಕಿದನು. ಮಹಾವೀರ್ಯವಂತನು ವನಪಾಲಕರಿಗೆ ಮುಖ್ಯ ಒಡೆಯನೂ ಆದ ವಾನರನಾದ ದಧಿಮುಖನು ಕೆಳಗಿಳಿದು ನಿಂತನು. ಆ ಪಾಲಕರು ಸಹ ಇಳಿದು ಆತನನ್ನು ಸುತ್ತುವರಿದು ನಿಂತರು. ದೀನ ಮುಖದಿಂದ ಕೂಡಿ ತಲೆಬಾಗಿ ನಮಸ್ಕರಿಸಿ ಸುಗ್ರೀವನ ಶುಭಚರಣಗಳಲ್ಲಿ ಆತನು ತಲೆಯನ್ನಿಟ್ಟು ಒತ್ತಿದನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 61ನೆಯ ಕ್ಷಮಿಸಿ 62ನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.